Lakshman Tirtha ನದಿ ನಮ್ಮ ಹುಣಸೂರು ನಗರದ ಮಧ್ಯದಲ್ಲಿ ಹರಿದು ಅದು ಸುಮಾರು 55 ಕಿಲೋಮೀಟರ್ ಹರಿಯುತ್ತೆ ನಮ್ಮ ಹುಣಸೂರು ತಾಲೂಕಿನಲ್ಲಿ, ಹರಿದು ಕಾವೇರಿ ನದಿಯನ್ನ ಸೇರುತ್ತೆ ಅಧ್ಯಕ್ಷರೇ. ಇವತ್ತೇನಾಗಿದೆ, ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ನಮ್ಮ ನಗರಸಭೆಯ ಅಧಿಕಾರಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಏನಂತ ಕೇಸ್ ಹಾಕಿದ್ದಾರೆ? ನೀವು ಈ ಕಲುಷಿತ ನೀರು, ಒಳಚರಂಡಿಯ ನೀರು ನದಿ ಮೂಲವನ್ನ ಸೇರ್ತಾ ಇದೆ, ನೀವೇನು ಕ್ರಮ ಕೈಗೊಂಡಿಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಆದ್ರೆ ಈ ಒಂದು ಒಳಚರಂಡಿ ನೀರನ್ನ, ನದಿ ನೀರನ್ನ ತಲುಪಲು ತಪ್ಪಿಸ್ಬೇಕು ಅಂತ ಹೇಳಿದ್ರೆ 70 ಕೋಟಿ ದುಡ್ಡು ಬೇಕು ಅಧ್ಯಕ್ಷರೇ. 2021ರಲ್ಲಿ 26 ಕೋಟಿ 80 ಲಕ್ಷ ಯಾವ ಮಾನದಂಡ ಇಟ್ಕೊಂಡು ಕೊಟ್ಟರೋ ನನಗ್ ಗೊತ್ತಿಲ್ಲ ಅಧ್ಯಕ್ಷರೇ. 2024ರಲ್ಲಿ ಏನ್ 26 ಕೋಟಿ 80 ಲಕ್ಷ ಅನುದಾನ ಕೊಟ್ಟಿದ್ರು, ಅದು ಹ್ಯಾಂಡ್ ಓವರ್ ಆಗಿದೆ. ಅದಾದ ನಂತರ 2025ರಲ್ಲಿ ಏನು ನಮ್ಮ Karnataka State Pollution Control Board ಇದೆ, ಆ ಅಧಿಕಾರಿಗಳು ನಮ್ಮ ನಗರಸಭೆಯ ಅಧಿಕಾರಿಗಳ ಮೇಲೆ ಕೇಸ್ ಹಾಕ್ತಾರೆ. ಅದಾದ ನಂತರ ಬಹುಶಃ ಇವತ್ತು 70 ಕೋಟಿ ಅನುದಾನ ನಮ್ಮ ನಗರಸಭೆಯಲ್ಲಿ ಇಲ್ಲ. ಅಧಿಕಾರಿಗಳ ಮೇಲೆ ಕೇಸ್ ಹಾಕ್ತಕ್ಕಂಥದ್ದು ಯಾವ ರೀತಿ ಅನ್ನೋದು ನಮಗ್ ಗೊತ್ತಿಲ್ಲ. ಇವತ್ತು ಸರ್ಕಾರ ದುಡ್ಡು ಕೊಡದೇ ಇದ್ರೆ, 70 ಕೋಟಿ ಅನುದಾನ ಕೊಡದೇ ಇದ್ರೆ ಆ ಒಳಚರಂಡಿ ನೀರನ್ನ ತಪ್ಪಿಸ್ಲಿಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ? ಮುಂದುವರೆದು ಅಧ್ಯಕ್ಷರೇ, ಒಂದು ಇದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ 7/5/2025, 7/5/2025ರಂದು ಇನ್ಸ್ಪೆಕ್ಷನ್ ರಿಪೋರ್ಟ್ ಕೊಡುತ್ತೆ. ಅದ್ರಲ್ಲಿ ಏನ್ ಹೇಳುತ್ತೆ ಅಧ್ಯಕ್ಷರೇ, ಆ ರಿಪೋರ್ಟ್ ಅಲ್ಲಿ there is direct discharge of untreated raw sewage and sullage effluent from the Muslim block and other nearby areas and new layouts into Lakshman Tirtha river ಅಂತ ಹೇಳ್ತಾರೆ ಅಧ್ಯಕ್ಷ. ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಅನಾಲಿಸಿಸ್ ಮಾಡಿ ರಿಪೋರ್ಟ್ ಕೊಟ್ಟಿದೆ ಅಧ್ಯಕ್ಷ. ಮುಂದುವರೆದು ಹೇಳ್ತಾರೆ ಅಲ್ಲಿ, for the sullage sample collected near Government Ayurvedic Hospital, Hale Setuve, Masjid Mohalla, Hunsur town leading to Lakshman Tirtha river, it reflects from the analysis reports that the parameters suspended solids was found to be 80 mg per liter against 20 mg per liter. 80 mg per liter against 20 mg per liter. Biochemical oxygen demand was found to be 365 mg per liter against 10 mg per liter. Chemical oxygen demand was found to be 980 mg per liter against 50 mg per liter. Ammoniacal nitrogen was found to be 19.5 mg per liter against 5 mg per liter. And fecal coliform was 21,000 MPN per 100 ml against 100 MPN per 100 ml respectively, and are not conforming to the standards laid down by the board. ಇಷ್ಟು ಒಂದು ಅನಾಲಿಸಿಸ್ ರಿಪೋರ್ಟ್ ನ ನಮ್ಮ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಅಧ್ಯಕ್ಷರೇ, ಇದ್ರನ್ನ ಗಮನಿಸಿದ್ರೆ ನಮ್ ಸ್ಟ್ಯಾಂಡರ್ಡ್ಸ್ ಇರೋದಕ್ಕೂ ಅಲ್ಲಿರೋದು ವ್ಯತ್ಯಾಸ ಏನಿದೆ ಅಧ್ಯಕ್ಷರೇ? Parameter suspended solids 80 mg per litre against 20 mg per litre, 4 ಪಟ್ಟು ಜಾಸ್ತಿ. Biochemical oxygen demand was found to be 365 mg per litre against 10 mg per litre, ಅಂದ್ರೆ 36.5 times higher. ಅದಾದ ನಂತರ chemical oxygen demand was found to be 980 mg per litre against 50 mg per litre, ಅಂದ್ರೆ 20 ಪಟ್ಟು ಜಾಸ್ತಿ ಇದೆ ಅಧ್ಯಕ್ಷರೇ. Ammoniacal nitrogen was found to be 19.5 mg per litre against 5 mg per litre, ಅಂದ್ರೆ 3 times. Again, fecal coliform was found to be 21,000 MPN per 100 ml, ಅದು against 100 MPL, against 100 MPN per 100 ml, ಅಂದ್ರೆ 21,000 ಎಲ್ಲಿ, 100 MPN ಎಲ್ಲಿ ಅಧ್ಯಕ್ಷರೇ? ಇವತ್ತು ಈ ನದಿಗೆ ಸೇರ್ತಾ ಇರ್ತಕ್ಕಂಥ ಒಳಚರಂಡಿ ನೀರು ಅದು ಬರ್ತಾ ಇರ್ತಕ್ಕಂಥದ್ದು ಸೇರ್ತಾ ಇರ್ತಕ್ಕಂಥದ್ದು ಎಲ್ಲಿಗೆ? ಕಾವೇರಿ ನದಿಗೆ. ಕಾವೇರಿ ನದಿ ನೀರು ಬಹುಶಃ ಮೈಸೂರು ನಗರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಈ ಭಾಗದಲ್ಲಿ ನಾವು ಕುಡಿತಾ ಇರೋ ನೀರು ಇದು ಅಧ್ಯಕ್ಷರೇ. ಲಕ್ಷ್ಮಣ್ ತೀರ್ಥ ನದಿ ಇವತ್ತು ಒಳಚರಂಡಿ, ನಮ್ಮ ಹುಣಸೂರು ನಗರದ ಒಳಚರಂಡಿ ನೀರು ಸೇರಿ ಇಷ್ಟು ಕಲುಷಿತ ಆಗಿರ್ತಕ್ಕಂಥದ್ದು ಆರೋಗ್ಯದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಆಲೋಚನೆ ಮಾಡಬೇಕು. ಬಹಳ ಕ್ರಿಟಿಕಲ್ ಕಂಡೀಷನ್ ಇದೆ ಅಧ್ಯಕ್ಷ. ಇದು ರಿಪೋರ್ಟ್ ಅದೇ ಅಧ್ಯಕ್ಷ ಹೇಳ್ತಾ ಇರ್ತಕ್ಕಂಥದ್ದು.
ಏನ್ ಮಾಡ್ಬೇಕೀಗ?
ಈ ಒಂದು ರಿಪೋರ್ಟ್ ನ ಕರ್ನಾಟಕ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನ್ ಕೊಟ್ಟಿದೆ, ಇದೀಗಾಗ್ಲೇ ನಮ್ಮ ಒಳಚರಂಡಿ ಮಂಡಳಿ ಒಂದು ರಿಪೋರ್ಟ್ನು ಸಹ ಮಾಡಿದೆ. ಅದನ್ನ ಸರ್ಕಾರಕ್ಕೆ 307ನೇ ಮಂಡಳಿಯ ಸಭೆಯಲ್ಲಿ ಅನುಮೋದನೆನೂ ಸಹ ಮಾಡಿ ಕಳ್ಸಿಕೊಟ್ಟಿದ್ದಾರೆ. ಸರ್ಕಾರದಲ್ಲಿ ಪುನಃ ವಾಪಸ್ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಮುಂದುವರಿಯಕ್ ಬಿಟ್ರೆ ಬಹುಶಃ ಆರೋಗ್ಯದ ಸಮಸ್ಯೆ ಇವತ್ತು ನಾವೇನ್ ನೋಡ್ತಾ ಇದೀವಿ ದುಪ್ಪಟ್ಟಾಗುತ್ತೆ. ಬಹುಶಃ ಸ್ಟ್ಯಾಂಡರ್ಡ್ಸ್ಗೂ ಇರ್ತಕ್ಕಂಥ ರಿಪೋರ್ಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಬಹುಶಃ ಇವತ್ತು ನಾವು ಗಂಗಾ ನದಿ, ಯಮುನಾ ನದಿ ಕ್ಲೀನಿಂಗ್ ಇವತ್ತು ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದೀವಿ ಅಧ್ಯಕ್ಷರೇ.
ಸಜೆಷನ್ ಕೊಡಿ ಈಗ.
ಅದಕ್ಕೆ ಆ ಸಾವಿರಾರು ಕೋಟಿ ಖರ್ಚು ಮಾಡೋ ಬದಲು ಇವತ್ತು 70 ಕೋಟಿ ಕೊಟ್ರೆ ಅಧ್ಯಕ್ಷರೇ, ಇವತ್ತು UGD ಮಾಡಿಕೊಟ್ರೆ ಲಕ್ಷ್ಮಣ್ ತೀರ್ಥ ನದಿ ಕಾವೇರಿ ನದಿಗೆ ಸೇರ್ತಾ ಇದೆ.
ಓಕೆ ಮಾನ್ಯ ಮಂತ್ರಿಗಳು,
ಮೈಸೂರು, ಬೆಂಗಳೂರು ನಗರದ ನಿವಾಸಿಗಳು ನಾವು ಕುಡಿತಾ ಇರೋ ನೀರಿದು ಸ್ಟ್ಯಾಂಡರ್ಡ್ಸ್ ಈ ರೀತಿ ಇದೆ.
ಓಕೆ ಆಯ್ತು
ಆದ್ರಿಂದ ದಯಮಾಡಿ ಅಧ್ಯಕ್ಷರೇ, ತುರ್ತಾಗಿ ಇದು ಮಾಡ್ಕೊಡ್ದೆ ಹೋದ್ರೆ ಮೈಸೂರು ನಗರ, ಬೆಂಗಳೂರು ನಗರದ ನೀರು ಬಹಳ ಕಲುಷಿತ ಆಗಿದೆ. ಇನ್ ಮುಂದೆ ಆರೋಗ್ಯದ ಮೇಲೆ ಸಿಕ್ಕಾಪಟ್ಟೆ ಪರಿಣಾಮ ಬೀರುತ್ತೆ. ದಯಮಾಡಿ ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಬಹುಶಃ ಇವತ್ತು ನಮ್ಮ ಹುಣಸೂರು ನಗರ ಒಂದೇ ಅಲ್ಲ, ಇದು ಮೈಸೂರು, ಬೆಂಗಳೂರು ಎಲ್ಲ ಜನರ ಆರೋಗ್ಯದ ಸಮಸ್ಯೆ ಇದು. ಆದ್ರಿಂದ ನಾನು ಸರ್ಕಾರದಲ್ಲಿ ಮನವಿಯನ್ನ ಮಾಡ್ತೇನೆ, ದಯಮಾಡಿ ಅತಿ ಜರೂರಾಗಿ ಇಲ್ಲಿ ಏನ್ ಕೊಟ್ಟಿದ್ದಾರೆ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ.
ಆಯ್ತು, ಹೇಳಿದ್ರೆ ಅದೇ ಹೇಳಿದ್ರೆ ತಾವು ಹೇಳಿ.
ಒಂದ್ ನಿಮಿಷ. ಉತ್ತರ: ಮಂಡಳಿಯ 25-26ನೇ ಸಾಲಿನ ಕ್ರಿಯೋಜನೆಯಲ್ಲಿ ಸದರಿ ಯೋಜನೆಗೆ ಅನುವು ಮಾಡಲಾಗಿದ್ದು, ಅದರಂತೆ ಮಂಡಳಿಯನ್ನು ಪ್ರಸ್ತಾವನೆ ಸ್ವೀಕೃತವಾದ ನಂತರ ಅನುದಾನದ ಲಭ್ಯತೆಯನ್ನಾಧರಿಸಿ ಅಂದಾಜು ಪಟ್ಟಿಗೆ ಆಡಳಿತಾತ್ಮಕ ಅನುಮೋದನೆ ನೀಡುವ ಬಗ್ಗೆ ಪರಿಶೀಲಿಸಿ ಅಂತ ಹೇಳ್ತಾರೆ ಅಧ್ಯಕ್ಷರೇ. ದಯಮಾಡಿ ಅನುದಾನದ ಲಭ್ಯತೆ ಅಂತ ಹೇಳ್ಬಿಡಿ ಅಧ್ಯಕ್ಷರೇ. ನಾನು ಮಾನವ ಸಚಿವರಲ್ಲಿ ಮನವಿ ಮಾಡ್ತೀನಿ, ತುರ್ತಾಗಿ ಯಾವ್ದಾದ್ರು ಒಂದು ಅನುದಾನ ಕೊಟ್ಟು ಮಾಡ್ಕೊಡ್ಬೇಕು ಅಂತ.
ಓಕೆ,